ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೌಡಿ ಶೀಟರ್ಗಳನ್ನು ಕೊಂದರೆ ಬಿಜೆಪಿಯವರು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾರೆ. ಕೊಲೆ, ಕೊಲೆಯತ್ನ, ದರೋಡೆಯಲ್ಲಿ ಭಾಗಿಯಾದ ರೌಡಿಗಳು ಜೈಲಿನಿಂದ ಬಿಡುಗಡೆಯಾಗುವಾಗ ಹಾರ ತುರಾಯಿ ಹಾಕಿ ಸ್ವಾಗತಿಸುತ್ತಾರೆ. ಒಂದು ವೇಳೆ ವೈಯಕ್ತಿಕ ವೈಷಮ್ಯಕ್ಕೆ ಅಥವಾ ವಿರೋಧಿ ರೌಡಿ ಪಡೆಯಿಂದ ಸಾವಿಗೀಡಾದರೆ ಅವರನ್ನ ಹಿಂದೂ ನಾಯಕ, ಮಹಾನ್ ದೇಶಭಕ್ತ ಎಂಬಂತೆ ಬಿಂಬಿಸುವುದೇಕೆ ಎಂದು ವಿಧಾನ ಪರಿಷತ್ ಶಾಸಕ, ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ಪ್ರಶ್ನಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ವೈಷಮ್ಯ ಘರ್ಷಣೆಯಿಂದಾಗಿ ಮಂಗಳೂರಿನ ಮಾನ ಮರ್ಯಾದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜಾಗಿದೆ. ಈ ಹಿಂದೆ ಪಬ್ ದಾಳಿ, ಚರ್ಚ್ ದಾಳಿ, ಬರ್ತ್ಡೇ ಪಾರ್ಟಿ ದಾಳಿಯಿಂದ ಪ್ರವಾಸೋದ್ಯಮಕ್ಕೆ ಕಪ್ಪು ಚುಕ್ಕೆಯಾಗಿದೆ. ಮಂಗಳೂರು ಬದಲಾವಣೆಯತ್ತ ತೆರೆದುಕೊಳ್ಳುತ್ತಿರುವ ಈ ವೇಳೆಯಲ್ಲಿ ಇಂತಹ ಘಟನೆಗಳು ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಮಾರಕವಾಗಿದೆ ಎಂದರು.
ಇಲಾಖೆಯ ಫೇಲ್ಯೂರ್ ಅಲ್ವಾ? ಅವ್ರಿಗೆ ಮಾಹಿತಿ ಇರಲಿಲ್ವಾ? ಯಾಕೆ ಹೀಗಾಯ್ತು?
ಅಲ್ಲ, ಫೇಲ್ಯೂರ್ ಅಂತ ಹೇಳಿ
ಆಮೇಲೆ ಮ- ಮಾನ್ಯ ಸ್ಪೀಕರ್ ಅವರು ಕೂಡ ಆ, ಫಾಜಿಲ್ ಫ್ಯಾಮಿಲಿ ನನಗೆ ಫೋನ್ ಮಾಡಿ ತಮ್ಮ ಪಾತ್ರ ಇಲ್ಲ ಅಂತ ಹೇಳಿದ್ರು. ಅದೊಂದು ಕಾಂಟ್ರವರ್ಸಿ, ಅದೊಂದಾಯ್ತು. ಈಗ ಅಲ್ಲಲ್ಲ, ಹಾಗಲ್ಲ, ಈಗೊಂದು ಏನು ಹೇಳಿ, ರಿವೆಂಜ್ ಮರ್ಡರ್ ಆಗ್ತದೆ ಅಂತ ಒಂದು ಮಾಹಿತಿ ಪೊಲೀಸರಿಗೆ ಇದ್ದೇ ಇರ್ತದೆ.
ಅಲ್ಲ, ನಾನು
ಇಲ್ಲದೆ ಇಷ್ಟೆಲ್ಲ ಆಗೋ ಸಾಧ್ಯತೆ ಇಲ್ಲ. ಯಾರಿಂದ ಆಯ್ತು ಇದೆಲ್ಲ ಹಾಗಿದ್ರೆ?
ಇದರಲ್ಲಿ ಎರಡು ಮೂರು ತರ ಇದೆ ಸರ್. ಒಂದು ರಿವೆಂಜ್ ಮರ್ಡರ್ ಆಗಿದೆ ಅಂತ ಹೇಳ್ಕೊಳ್ಳೋದು ಕೋಮು ಭಾವನೆ ಮರ್ಡರ್ ಅಲ್ಲ ಅದು. ಇದು ಒಂದನೇದು.
ಅಲ್ಲ, ಕೋಮು ಕೋಮು ಅಂತ ಹೇಳ್ತಾರೆ, ರಿವೆಂಜ್ ಮರ್ಡರ್ ಅಂತೂ ಆಗಿದೆ.
ಒಂದು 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 ಹೇಳ್ತೀನಿ ಹೇಳ್ತೀನಿ ಕೇಳಿ. ಎರಡನೇದು, ಇಲ್ಲ, ಒಂದು ನಿಮಿಷ ಹೇಳ್ತೀನಿ ಹೇಳ್ತೀನಿ ಕೇಳಿ ಸರ್. ಒಂದು ಹೇಳಿ, ಈಗ ಅವನ್ ನನಗೆ ಗೊತ್ತಿಲ್ಲ ಇದ್ರ ಕರೆಕ್ಟಾಗಿ ಅವ್ನಿಗೇನೋ ಎಚ್ಚರಿಕೆಯನ್ನು ಕೊಟ್ಟಿದ್ರಂತೆ, ನೀನು ಹುಷಾರಾಗಿರ್ಬೇಕಾ ಮಾಹಿತಿನ ಕೊಟ್ಟಿದ್ರೆ ಅಂತ ಹೇಳಿ. I not ask.